ಫ್ರೆಂಡ್ಸ್ ನಮಸ್ಕಾರ ಎಲ್ರಿಗೂ, ಗುಡ್ ಮಾರ್ನಿಂಗ್. ಪ್ರೆಸೆಂಟಾಗಿ ನಾವು ಇವಾಗ ಕಡೂರು ಬಸ್ ಸ್ಟ್ಯಾಂಡಲ್ಲಿ ನೋಡಿ, ಇದೊಂದು ಹೋಗ್ತಾ ಇದೆ ಬಸ್ಸು, ಹೊಸದುರ್ಗ ಮಂಗಳೂರು, ಅಂಜನಪುರ, ಬೀರೂರು, ಕಡೂರು, ಚಿಕ್ಕಮಗಳೂರು, ಮೂಡಿಗೆರೆ, ಧರ್ಮಸ್ಥಳ, ಮಂಗಳೂರು ಗಾಡಿ. ಅದು ಮಂಗಳೂರು ಫಸ್ಟ್ ಡಿಪೋ ಗಾಡಿ ನೋಡಿ ಅಲ್ಲಿ ಹೋಗಿದ್ದು. ಇಲ್ಲಿ ಇಲ್ಲಿ ನಿಂತಿರೋ ಗಾಡಿ ಬಂದ್ಬಿಟ್ಟು ಕಡೂರು ಡಿಪೋ ಗಾಡಿ, ಕಡೂರು ಚಿಕ್ಕಮಗಳೂರು ಗಾಡಿ ಇದು, ಬಿ ಎಸ್ ತ್ರೀ ಗಾಡಿ. ಮಾರ್ನಿಂಗ್ ಸೆವೆನ್ ಟೆನ್, ಇವಾಗ ಏಳು ಗಂಟೆ ಹತ್ತು ನಿಮಿಷ ಟೈಮು. ಈ ಟೈಮಲ್ಲಿ ಮಾಡ್ತಾರೋದಲ್ಲ ಅದು ಕಡೂರು ಬಸ್ ಸ್ಟ್ಯಾಂಡಲ್ಲಿ. ನೋಡಿ, ಇಲ್ಲಿ ನಾನ್ ಸ್ಟಾಪ್ ಗಾಡಿ ಇದೆ, ನಾನ್ ಸ್ಟಾಪು ಚಿಕ್ಕಮಗಳೂರು ಬಸ್ ಅದು, ಕಡೂರು ಡಿಪೋ ಗಾಡಿ, B S three Chikkamagaluru Kadur non stop ಗಾಡಿ. ನೋಡಿ, ಬಸ್ ಸ್ಟ್ಯಾಂಡ್ ಎಷ್ಟು ತುಂಬ ದೊಡ್ಡದಾಗಿದೆ, ಸೂಪರ್ ಆಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಬಸ್ ಸ್ಟ್ಯಾಂಡ್. ಒಂದು ಎರಡು ಗಾಡಿ ಕಾಣಿಸ್ತಾ ಇದೆ ಮಾರ್ನಿಂಗಲ್ಲಿ, ಇನ್ನು ಈಗ ಬಂದಿರೋದಲ್ವ. ಆಮೇಲೆ ಇಲ್ಲೆಲ್ಲ ರೈಲ್ವೆಗೂ ಅನುಕೂಲ ಐತಿ, ಆಮೇಲೆ ಬಸ್ಸಲ್ಲೂ ಅನುಕೂಲ ಐತಿ, ಎಲ್ಲದಕ್ಕೂ ಕಡೂರು ಸೆಂಟ್ರ್ ಪಾಯಿಂಟ್ ಅಂತ. ಆಮೇಲೆ ಟ್ರೈನು ಸಿಕ್ಕಾಪಟ್ಟೆ ಟ್ರೈನ್ಗಳು ಬರ್ತವೆ ಇಲ್ಲಿ ಕಡೂರಿಗೆ. ನೋಡಿ, ಇಲ್ಲೇ ಸೌಂಡ್ ಇಲ್ಲೇ ಕೇಳಿಸ್ತದೆ ಪಕ್ಕದಲ್ಲೇ ಟ್ರೈನ್ದು. ಆಮೇಲೆ ಬಸ್ಸುಗಳು ತುಂಬ ಈ ಕಡೆ ಬೆಂಗಳೂರು, ಈ ಕಡೆ ಮೈಸೂರು, ಶಿವಮೊಗ್ಗ ಎಲ್ಲದಕ್ಕೂ ಇದು ಸೆಂಟ್ರ್ ಪಾಯಿಂಟ್ ಇದು ಕಡೂರು. ನೋಡಿ, ಇದು ಬಂದ್ಬಿಟ್ಟು ಈಗ ಜಸ್ಟ್ ಬಂತು ಗಾಡಿ, ಬೆಂಗಳೂರು ಶಿವಮೊಗ್ಗ ಹೊನ್ನಳ್ಳಿ ಗಾಡಿ, ಇದು ಹೊನ್ನಳ್ಳಿ ಡಿಪೋ ಗಾಡಿ. ಬೆಂಗಳೂರು ಶಿವಮೊಗ್ಗ ಹೊನ್ನಳ್ಳಿ, ತುಮಕೂರು, ಅರಸೀಕೆರೆ, ಕಡೂರು, ಭದ್ರಾವತಿ, ಹೊನ್ನಳ್ಳಿ, ಹೊನ್ನಳ್ಳಿ ಡಿಪೋ ಗಾಡಿ, ಬಿ ಎಸ್ ಫೋರ್ ಗಾಡಿ ನೋಡಿ, ಬೆಂಗಳೂರು ಹೊನ್ನಳ್ಳಿ. ಏಳು ಹದಿನೈದು ಟೈಮ್, ಈಗ ಏಳು ಗಂಟೆ ಹದಿನೈದು ನಿಮಿಷದಲ್ಲಿ ಈಗ ಹೋಗ್ತಾರೆ ಗಾಡಿ. ಅಲ್ಲೊಂದು ಗಾಡಿ ಕಾಣಿಸ್ತದೆ, ಶಿಕಾರಿಪುರ ಬೆಂಗಳೂರು ಗಾಡಿ, ಅಶ್ವಮೇಧ ಕ್ಲಾಸಿಕ್. ಶಿವಮೊಗ್ಗ, ಭದ್ರಾವತಿ, ಕಡೂರು, ಅರಸೀಕೆರೆ, ತಿಪಟೂರು, ಗುಬ್ಬಿ, ತುಮಕೂರು, ಬೆಂಗಳೂರು. ಇಲ್ಲಿ ಬಂದಿರೋ ಗಾಡಿ ಇದು ಶಿಕಾರಿಪುರ ಬೆಂಗಳೂರು. ಇದೊಂದು ಮೂರು ಗಾಡಿ ಕಾಣಿಸ್ತದೆ ಮೋಸ್ಟ್ಲಿ ಈ ಕಡೆದು. ಇಲ್ಲಿ ಪಾಯಿಂಟಿಗೆ ಹಾಕೋವೆಲ್ಲ ಇವು ಎಕ್ಸ್ಪ್ರೆಸ್ ಗಾಡಿ. ಗ್ರಾಮಾಂತರ ಸಾರಿಗೆಲ್ಲ ಅಲ್ಲಿ ಇನ್ನೊಂದು ಹಿಂದೆ ಒಂದು ಸ ಚಿಕ್ಕದೊಂದು ಬಸ್ ಸ್ಟಾಪ್ ಮಾಡಿದಂಗೆ ಮಾಡಿದ್ದಾರೆ, ಅಲ್ಲಿ ನಿಲ್ಲಿಸ್ತದೆ ಅಂಥವು ಕರೆಕ್ಟಾಗಿ ಅಲ್ಲಿ ನಿಲ್ಲುತ್ತೆ ನೋಡಿ. ಕಡೂರು ಸಂಚನಹಳ್ಳಿ, ಪಂಚನಹಳ್ಳಿ, ಕಡೂರು, ಪಂಚಕನಹಳ್ಳಿ.
ಇಲ್ಲಿ ಈ ಕಡೆ ಕಾಣಿಸ್ತಾ ಫಸ್ಟ್ ಒನ್ನು ಕಡೂರು ಟಿ ಬಿ ಕಾವಲು. ಈ ಕಡೆ ಇರೋ ಕಡೂರು ಟಿ ಬಿ ಕಾವಲು ವಯ ಬಂದ್ಬಿಟ್ಟು ಬೆಳ್ಳಿಕೆರೆ, ವಂಚಹಳ್ಳಿ, ಕಡಗಟ್ಟ, ಕಡೂರು ಡಿಪೋ ಗಾಡಿ ಬಂತು. ಲಯನ್ ಗಾಡಿ ಬಿ ಎಸ್ ತ್ರೀ. ಆಮೇಲೆ ಈ ಕಡೆ ಬಂದ್ಬಿಟ್ಟು ಇದು ಕಡೂರು ಚಿಕ್ಕ ಬೆಳ್ಳಿಗೆರೆ, ಚಿಕ್ಕ ಬೆಳ್ಳಿಗೆರೆ ವಯ ಬಂದ್ಬಿಟ್ಟು ಹೆಜ್ಜೆಗೆರೆ. ಇದು ಕಡೂರು ಡಿಪೋ ಟಾಟಾ ಗಾಡಿ ನೋಡಿ, ಇದು ಬಿ ಎಸ್ ತ್ರೀ. ಈ ಕಡೆ ಕಾಣಿಸ್ತಾ ಇರೋದು ಕಡೂರು ಪಂಚನಹಳ್ಳಿ ಕಡೂರು. ಮೂರು ಗಾಡಿ ಬಿ ಎಸ್ ತ್ರೀ ಗಾಡಿ ನೋಡಿ ಇವೆಲ್ಲ. ಇವು ಗ್ರಾಮಾಂತರ ಸಾರಿಗೆ. ಎಚ್ ಎಸ್ ಗಾಡಿಗಳು ಅಲ್ಲಿ ಮುಂದೆ ನೋಡಿ, ಆ ಕಡೆ ಕಾಣಿಸುತ್ತಲ್ಲ ಪಾಯಿಂಟು, ಅಲ್ಲಿ ಹಾಕ್ತಾರೆ ನೋಡಿ ಆ ಕಡೆ. ಮತ್ತೊಂದು ಗ್ರಾಮಾಂತರ ಸಾರಿಗೆ ಮುಂದೆ ಬರ್ತದೆ, ಅದ್ರ ನಂತರ ಆಮೇಲೆ ಮಂಡ್ಯ ಗಾಡಿ ಬರ್ತದೆ. ಕಡೂರು ದಂದಕಾನ ಅಂತ ನೋಡಿ, ಕಡೂರು ದಂದಕಾನ. ಈ ಗಾಡಿ ಬಂದ್ಬಿಟ್ಟು ಶಿವಮೊಗ್ಗ, ಅರಸೀಕೆರೆ, ಮಂಡ್ಯ ವಯ ತುರುವೇಕೆರೆ, ಆದಿಚುಂಚನಗಿರಿ, ನಾಗಮಂಗಲ, ಮಂಡ್ಯ ಡಿಪೋ ಗಾಡಿ ನೋಡಿ, ಮಂಡ್ಯ ಶಿವಮೊಗ್ಗ. ತುಂಬ ದೊಡ್ಡದು ಇದೆ ಬಸ್ ಸ್ಟ್ಯಾಂಡ್, ಚೆನ್ನಾಗಿದೆ, ಪರವಾಗಿಲ್ಲ. ಮೇಂಟೆನ್ಸು ಹಂಗಿದೆ ನೋಡಿ. ಬೋರ್ಡ್ ಇಲ್ಲ ಈ ಬಸ್ಸಿಗೆ. ಮೋಸ್ಟ್ಲಿ ಕಡೂರು ಗ್ರಾಮಾಂತರ ಸಾರಿಗೆ ಅನ್ಕೊಂತೀನಿ, ಇಲ್ಲ ಚಿಕ್ಕಮಗಳೂರು ಇರುತ್ತೆ. ಕಡೂರು ಜಾಗ್ವಾಲ್ ಬಂತು ನೋಡಿ, ಕಡೂರು ಜಾಗ್ವಾಲ್ ಗ್ರಾಮಾಂತರ ಸಾರಿಗೆ ಕಡೂರು ಡಿಪೋ ಬರುತ್ತೆ.
ಕಲ್ಯಾಣ ಮಂಡಳಿ ಸಂಪನ್ಮೂಲವನ್ನ ಕ್ರೋಢೀಕರಿಸುವ ಸಲುವಾಗಿ ಜಾರಿಗೆ ತಂದಿರೋ ಕಲ್ಯಾಣ ಸುಂಕ ಕಾಯ್ದೆ ಹತ್ತೊಂಬತ್ತು ನೂರ ತೊಂಬತ್ತಾರರ ಅನ್ವಯ ಕಟ್ಟಡ ಮತ್ತು ಇತರೆ ನಿರ್ಮಾಣಗಾರರು ಹಾಗೂ ನಿಯೋಜಕರು ನಿರ್ಮಾಣ ವೆಚ್ಚದ ಶೇಕಡ ಒಂದರಷ್ಟು ಹಣವನ್ನ ಸುಂಕ ಅಂತ ಮಂಡಳಿಗೆ ಪಾವತಿಸಬೇಕಾಗ್ತದ.
ಕಡೂರು ಚಿಕ್ಕಮಗಳೂರು.
ಈ ಕಾಯ್ದೆ ಹಿಂದಿನ ಹನ್ನೆರಡು ತಿಂಗಳ ಅವಧಿಯಲ್ಲಿ ರೂಪಾಯಿ ಹತ್ತು ಲಕ್ಷಕ್ಕಿಂತ ಹೆಚ್ಚು ಹಣವನ್ನ ವೆಚ್ಚ ಮಾಡಿ ಸ್ವಂತ ಮನೆ ನಿರ್ಮಾಣ ಮಾಡಿದಂತಹ ಖಾಸಗಿ ವ್ಯಕ್ತಿಗಳಿಗೂ ಅನ್ವಯ ಆಗ್ತದ. ನಿರ್ದಿಷ್ಟಪಡಿಸಿದಂತಹ ದಿನಾಂಕದೊಳಗ ಸುಂಕವನ್ನ ಪಾವತಿ ಮಾಡೋದಕ್ಕ ವಾದಲ್ಲಿ ಸುಂಕ ಮೊತ್ತದ ಒಂದು ಪಟ್ಟು ದಂಡವನ್ನ ಪಾವತಿಸಬೇಕಾಗ್ತದ.
ಎಲ್ಲ ಕಡೆ ಕಡೂರು ಚಿಕ್ಕಮಗಳೂರು ಗ್ರಾಮಾಂತರ ಗಾಡಿಗಳು. ಇದು ಕಡೂರು ಗಾಡಿ, ಬೋರ್ಡಿಲ್ಲ. ಗ್ರಾಮಾಂತರ ಸಾರಿಗೆ. ಆಲ್ಮೋಸ್ಟು ಕೆಲವೊಂದು ಗಾಡಿ ಬೋರ್ಡೇ ಇರಲ್ಲ, ಬೋರ್ಡೇ ಇಲ್ಲ ಅಂತ ಗೊತ್ತಾಗುತ್ತೆ ನೋಡಿ. ಜಾಗ ಕಡೂರು ಜಾಗಲ್ ವಯ ಬಂದ್ಬಿಟ್ಟು ಸಖರಾಯಪಟ್ಟಣ ಕಡೂರು ಡಿಪೋ ಗಾಡಿ. ಒಳಗಡೆ ಐತಲ್ಲಿ ಕೌಂಟ್ರ್. ಇಲ್ಲಿ ಟೈಮ್ ಟೇಬಲ್ ಎಲ್ಲ ಹಾಕಿದ್ದಾರೆ ನೋಡಿ. ಅಂಕಣ ಒಂದು ಕಾಣಿಸ್ತದಲ್ಲ, ಅಂಕಣ ಒಂದು ಬೆಂಗಳೂರು ಕಡೆ. ಎಷ್ಟು ಗಾಡಿ ಇದಾವೆ ಬೆಂಗಳೂರು ಕಡೆ ಅಂದರೆ ಸಿಕ್ಕಾಪಟ್ಟೆ ಗಾಡಿ. ಮತ್ತು ಆಮೇಲೆ ತಿರುಪತಿಗೆ ಮೂರು ಗಾಡಿ ಇದೆ, ಶ್ರೀನಿವಾಸಪುರ ಎರಡು ಇದೆ, ಮಾಲೂರು ಎರಡು ಇದೆ, ಚಿಂತಾಮಣಿ ಒಂದು ಗಾಡಿ, ಕೆ ಜಿ ಎಫ್ಗೆ ನಾಲ್ಕು ಗಾಡಿ, ಆನೇಕಲ್ ಎರಡು ಗಾಡಿ, ಸೇಲಂ ಒಂದು ಗಾಡಿ, ತಿರುವಣ್ಣಾಮಲೈ ಮೂರು ಗಾಡಿ, ಚನ್ನಪಟ್ಟಣ ಒಂದು ಎರಡು ಗಾಡಿ ಇದೆ. ಅಷ್ಟಲ್ಲದೆ ಮತ್ತು ಮೈಸೂರು ಕಡೆ ನೋಡಿ, ಮೈಸೂರು ಕಡೆ ಊಟಿ, ಮಹದೇಶ್ವರ ಬೆಟ್ಟ, ಚಿಗಣಿ, ಮದ್ದೂರು, ನಂಜನಗೂಡು, ಗುಂಡ್ಲುಪೇಟೆ, ಚಾಮರಾಜನಗರ, ಮಂಡ್ಯ, ನಾಗಮಂಗಲ, ಕುಣಿಗಲ್ಲು, ಹಾಸನ, ಸಕಲೇಶಪುರ, ಹೊಳೆನರಸೀಪುರ, ಮಡಿಕೇರಿ, ಕೊಯಮತ್ತೂರು. ಅಂಕಣ ತ್ರೀ ಬಂದ್ಬಿಟ್ಟು ದಾ ಚನ್ನಗಿರಿ, ದಾವಣಗೆರೆ ಆ ಕಡೆ. ಮತ್ತು ಅಂಕಣ ತ್ರೀದಲ್ಲಿ ಇನ್ನೊಂದು ಚಿತ್ರದುರ್ಗ ಇದೆ. ಆಮೇಲೆ ಕಲ್ಯಾಣದುರ್ಗ, ಬಳ್ಳಾರಿ, ಹೊಸಪೇಟೆ, ಹೊಸದುರ್ಗ. ಅಂಕಣ ಫೋರಲ್ಲಿ ಬಂದ್ಬಿಟ್ಟು ನೋಡಿ ವಿಜಯಪುರ, ಮಂತ್ರಾಲಯ, ಗಂಗಾವತಿ, ಯಲಬುರ್ಗಾ, ಲಿಂಗಸೂರು, ಸುರಪುರ, ಬಳ್ಳಾರಿ. ಸುರಪುರ ಇಲ್ಲ, ಕ್ಯಾನ್ಸಲ್ ಆಗಿದೆ ಗಾಡಿ ಅದು. ಬಳ್ಳಾರಿ, ಸಂಡೂರು, ಮುಂಡರಗಿ, ಕುಕ್ಕುಗಿ, ಕುಷ್ಟಗಿ, ಕುಕನೂರು, ಹೊಸಪೇಟೆ, ಕಲಬುರಗಿ, ರಾಯಚೂರು, ಹುನಗುಂದ, ಹಡಗಲಿ, ಸಿಂಧನೂರು, ಸಿರುಗುಪ್ಪ, ಹರಿಹರ, ಶಿವಮೊಗ್ಗ, ದಾವಣಗೆರೆ ಸಿಕ್ಕಾಪಟ್ಟೆ ಗಾಡಿ ಇದೆ. ಹೊನ್ನಳ್ಳಿ, ತರೀಕೆರೆ, ಶೃಂಗೇರಿ. ಅಂಕಣ ಫೈವಲ್ಲಿ ಹಿರೇಕೆರೂರು, ಶಿರಸಿ, ಯಲ್ಲಾಪುರ, ಭಟ್ಕಳ, ಕುಮಟಾ, ಪಣಜಿ. ಸಿಕ್ಕಾಪಟ್ಟೆ ಗಾಡಿ ಇಲ್ಲಿಂದ ಮೂವ್ ಆಗೋದು. ಬಟ್ ನೈಟ್ ಟೈಮು, ಮಧ್ಯಾಹ್ನ ಟೈಮೆಲ್ಲ ಜಾಸ್ತಿ ಗಾಡಿ ಇಲ್ಲಿಂದ ಆಪರೇಟ್ ಆಗುತ್ತೆ.
ಜಸ್ಟ್ ಮತ್ತೊಂದು ಗಾಡಿ ಬಂದಿದೆ. ಇದೇನು ಶಿವಮೊಗ್ಗ ಮಂಡ್ಯ ಗಾಡಿ ಇರಬೇಕು ಅನ್ಕೊತೀನಿ. ಆಗಲೇ ಒಂದು ಹೋಯ್ತು, ಇವಾಗ ಇದು ಬೇರೆ ಮತ್ತೊಂದು ಗಾಡಿ. ಶಿವಮೊಗ್ಗ ಮೈಸೂರು, ನೋಡಿ, ಶಿವಮೊಗ್ಗ ಮೈಸೂರು, ಶಿವಮೊಗ್ಗ ಭದ್ರಾವತಿ, ಕಡೂರು, ಅರಸೀಕೆರೆ, ಬೀರೂರು, ತರೀಕೆರೆ, Channarayapatna, K R Pete, Mysuru. K R Pete depot ಗಾಡಿ ನೋಡಿ. ಮಂಡ್ಯ ವಿಭಾಗ K R Pete depot, B S four ಗಾಡಿ. ಇವಾಗ ಟೈಮು ಏಳುವರೆ ಟೈಮ್. ಈ ಟೈಮಲ್ಲಿ ಹೋಗ್ತಾರೆ ಗಾಡಿ. ಎಷ್ಟು ಚೆನ್ನಾಗಿದೆ ಬಸ್ ಸ್ಟ್ಯಾಂಡ್ ಅಲ್ವಾ?